ನಮಸ್ತೆ ಎಲ್ಲರೂ ಹೆಂಗಿದ್ದಾರೆ? ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೀ. ನಾವು ದಿನಂದಕ್ಕೂ ಏನು ಅಡುಗೆ ಮಾಡ್ತೀವಿ, ಯಾವ್ಯಾವ ಪಲ್ಯ ಮಾಡ್ತೀವಿ, ಏನು ಸಾರು ಮಾಡ್ತೀವಿ, ರೊಟ್ಟಿ ಹೆಂಗೆ ಮಾಡ್ತೀವಿ, ಅದೆಲ್ಲ ಇವತ್ತಿನ ವಿಡಿಯೋದೊಳಗೆ ತೋರಿಸ್ತೀನಿ ನೋಡಿರಿ ನಾನು. ಈಗ ಫಸ್ಟಿಗೆ ನಾನು ಹೀರೆಕಾಯಿ ಕೂದಿಟ್ಕೊಂಡಿದ್ದೆ ರೀ. ಒಂದೆಲ್ಲ ಮೇಲೆ ಸೆಪ್ಪೆ ಅದು ತೆಗೆದು ಸ್ವಲ್ಪ ನೀರಾಗ ಹಾಕಿದ್ದೀನಿ ನೋಡಿರಿ. ನೀರಾಗ ಹಾಕಿ ಇಟ್ಟ ಮೇಲೆ ಈಗ ಒಂದು ಎರಡು ಉಳ್ಳಾಗಡ್ಡಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಉಳ್ಳಾಗಡ್ಡಿ ಸಣ್ಣಗೆ ಬೇಕಾದ್ರೆ ಸಣ್ಣಗೇನು ಕಟ್ ಮಾಡ್ಕೊಬೋದು, ದಪ್ಪ ಬೇಕಂತ ದಪ್ಪನೂ ಕಟ್ ಮಾಡ್ಕೋಬೇಕು ರೀ. ಎಸಳು ಎಸಳಾಗಿ ನಾನು ಸಣ್ಣಗೇನ ಕಟ್ ಮಾಡತ್ತೀನಿ ನೋಡಿರಿ. ಇತ್ತು ಸಣ್ಣ ಅಲ್ಲ, ಇತ್ತು ದೊಡ್ಡವೂ ಅಲ್ಲ, ಹೆಂಗೆ ಉಳ್ಳಾಗಡ್ಡಿ ಕಟ್ ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ಉಳ್ಳಾಗಡ್ಡಿ ಟಮಾಟೆ ಹಣ್ಣು ಕಟ್ಟಿಟ್ಕೊಂಡು ಆದ್ಮೇಲೆ ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ. ಇಟ್ಕೊಂಡು ಆದಮೇಲೆ ಈಗ ಹೀರೆಕಾಯಿ ಪಲ್ಯ ನಾವು ಒಗ್ಗರಣೆ ಹಾಕೊಂಡ್ರಿ. ಈಗ ಸ್ವಲ್ಪ ಎಣ್ಣೆ ತೊಗೊಂಡ್ರೆ ಎಷ್ಟು ಎಣ್ಣೆ ಬೇಕಲ್ಲ ಅಷ್ಟು ನೋಡ್ಕೊಂಡು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿದಾದ್ಮೇಲೆ ಎಣ್ಣೆ ಕಾದಾದ್ಮೇಲೆ ಉಳ್ಳಾಗಡ್ಡಿ ಹಾಕಾಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡೋಣ್ರಿ ಅವನ್ನ. ಉಳ್ಳಾಗಡ್ಡಿ ಫ್ರೈ ಆದ ತಕ್ಷಣ ಸ್ವಲ್ಪ ಕರಿಬೇವು ಹಾಕಾಕತ್ತೀನಿ ನೋಡಿರಿ ನಾನು. ಕರಿಬೇವು ಹಾಕೊಂಡು, ಕರಿಬೇವು ಹಾಕಿದ ಆದ್ಮೇಲೆ ಅದನ್ನು ಕರಿಬೇವನ್ನು ಎಣ್ಣೆಗನ ಫ್ರೈ ಮಾಡ್ಕೊಂಡ್ರೆ, ಕರಿಬೇವು ಉಳ್ಳಾಗಡ್ಡಿ ಫ್ರೈ ಆದ ತಕ್ಷಣ ಈಗ ಟಮಾಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಟಮಾಟೆ ಹಣ್ಣು ಹಾಕೊಂಡ್ರಿ. ಈಗ ಟಮಾಟೆ ಹಣ್ಣು ಚೆಂದಾಗಿ ನಾವು ಫ್ರೈ ಮಾಡ್ಕೊಂಡ್ರೆ ಟಮಾಟೆ ಹಣ್ಣು ಫ್ರೈ ಆದಿಂದ ಅರ್ಶಿನ ಪುಡಿ ಹಾಕಾಕತ್ತೀನಿ ನೋಡ್ರಿ. ಅರಿಶಿನ ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕ್ರಿ. ನಾನು ಮ್ಯಾಲೆ ಮಸಾಲೆ ಏನು ಹಾಕಾಕತ್ತಿಲ್ಲ ರೀ, ಯಾಕಂದ್ರೆ ಮಸಾಲೆ ಕುಡ್ಸಿದ ಖಾರ ಐತಲ್ಲ ರೀ, ಹಿಂಗೆ ನಾನು ಮಸಾಲೆ ಕುಡ್ಸಿದ ಖಾರನ ಹಾಕಾಕತ್ತೀನಿ ರೀ ನಾನು. ಖಾರನ ಫ್ರೈ ಆದ ತಕ್ಷಣ ಈಗ ಫಸ್ಟಿಗೆ ನಾ ಏನು ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದಿಲ್ಲ, ಹೀರೆಕಾಯಿ ಹಾಕಾಕತ್ತೀನಿ ನೋಡಿರಿ. ಹೀರೆಕಾಯಿ ಹಾಕಿದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ, ಉಪ್ಪು ಹಾಕಿ ಸ್ವಲ್ಪ ಇನ್ನೊಮ್ಮೆ ಕೈ ಆಡ್ಸ್ಕೊಂಡ್ರೆ ಅದನ್ನು ಪಲ್ಯ ಅದು ಎಲ್ಲ. ಇದಕ್ಕೆ ನೀರು ಗೀರು ಏನು ಹಾಕಕ್ಕೆ ಹೋಗ್ಬೇಡ್ರಿ, ಇಷ್ಟರ ಮೇಲೆ ಕುದಿತೈತ್ರಿ ಇದು. ಒಂದು 5 ಸೆಕೆಂಡು ನಾವು ಬಾಯಿ ಮುಚ್ಚಿಗೆ ಮುಚ್ಚಿ ಇಟ್ಟಿವಂದ್ರೆ ಇಷ್ಟ್ರಾಗ ಕುದಿತೈತ್ರಿ ಅದು. ಈಗ ನಾನದು ಮೊದ್ಲು ಬ್ಯಾಳೆ ಕುದ್ಸಾಕಿಟ್ಟಿದ್ದೆ ರೀ. ಟಮಾಟೆ ಹಣ್ಣು ಬ್ಯಾಳೆ ಹಾಕಿ ಸಾರು ಮಾಡಕ್ಕಂತೇಳಿ ಕುದ್ಸಾಕಿಟ್ಟಿದ್ದೆ ನೋಡ್ರಿ ನಾನು. ಈಗ ಬ್ಯಾಳೆ ಹಣ್ಣಾಗೆ ಕುದ್ದವ್ರಿ. ಈ ಟಮಾಟೆ ಹಣ್ಣು ಎಲ್ಲ ಅದ್ರಾಗ ಹಾಕಿದ್ದಿರಲ್ಲ ನಾನು. ಈಗ ಪಲ್ಯ ರೆಡಿ ಆಗೈತೆ ನೋಡ್ರಿ ನಮ್ದು ಹೀರೆಕಾಯಿ ಪಲ್ಯ. ಅದಕ್ಕೆ ಈಗ ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ ನೋಡ್ರಿ ನಾನು. ಲಾಸ್ಟಿಗೆ ಕೊತ್ತಂಬರಿ ಹಾಕಿದ್ದೀವಪ್ಪ ಅಂದ್ರೆ ಪಲ್ಯ ರೆಡಿ ಆದಂಗೆ ನಮ್ಮದು. ಈಗ ಬ್ಯಾಳೆ ಸಾರು ಒಗ್ಗರಣೆ ಹಾಕಕ್ಕೆ ಒಂದು ಬೋಗಣಿ ಇಟ್ಟೀನಿ ನೋಡ್ರಿ. ಬೋಗಣಿ ಇಟ್ಟು ಅದ್ರಾಗ ಸ್ವಲ್ಪ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಸಾಸ್ವೆ, ಜೀರಿಗೆ, ಜೀರಿಗೆ ಹಾಕೊಂಡ್ರೆ, ಜೀರಿಗೆ ಹಾಕಿದಾದ್ಮೇಲೆ ಸ್ವಲ್ಪ ಹಿಂಗೆ ಹಾಕಾಕತ್ತೀನಿ ನೋಡ್ರಿ ನಾನು. ಹಿಂಗೆ ಹಾಕಿದ ಮ್ಯಾಲೆ ರೀ, ಈಗ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದಿರಲ್ಲ, ಉಳ್ಳಾಗಡ್ಡಿ ಹಾಕಾಕತ್ತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಕರಿಬೇವು ಹಾಕಿ ಎಣ್ಣೆಗನ ಫ್ರೈ ಮಾಡೋಣ್ರಿ. ಅದನ್ನು ಸ್ವಲ್ಪ ಬೆಳ್ಳುಳ್ಳಿನೂ ಒಂದು ಗಡ್ಡಿದಷ್ಟು ಬೆಳ್ಳುಳ್ಳಿನೂ ಸ್ವಚ್ಛ ಮಾಡಿ ಜಜ್ಜಿಟ್ಕೊಂಡಿದ್ದೆ ರೀ, ಬೆಳ್ಳುಳ್ಳಿನೂ ಹಾಕಿದೆ ನೋಡ್ರಿ. ಬೆಳ್ಳುಳ್ಳಿ ಹಾಕಿ ಉಳ್ಳಾಗಡ್ಡಿ ಇವೆಲ್ಲ ಚೆಂದಾಗಿ ಎಣ್ಣೆಗೆ ಫ್ರೈ ಆಗಲ್ರಿ. ಎಣ್ಣೆಗೆ ಫ್ರೈ ಆದಿಂದ ಸ್ವಲ್ಪ ಅರಿಶಿನ ಹಾಕಾಕತ್ತೀನಿ ರೀ. ಅರಿಶಿನ ಖಾರ ಹಾಕಿ ಅದನ್ನು ಸ್ವಲ್ಪ ಎಣ್ಣೆಗನ ಫ್ರೈ ಮಾಡೋಣ ರೀ. ಈಗ ಎಣ್ಣೆ ಫ್ರೈ ಆದಿಂದ ಈಗ ಇದೇ ನಾವು ಬ್ಯಾಳೆ ಕುದಿಸಿಟ್ಕೊಂಡಿದ್ದಿರಲ್ಲ, ಈಗ ಬ್ಯಾಳೆನೂ ಹಾಕಾಕತ್ತೀನಿ ನೋಡ್ರಿ ನಾನು. ಈಗ ಇನ್ನೊಮ್ಮೆ ಅದನ್ನು ಮಿಕ್ಸ್ ಮಾಡೋಣ ಸರಿಯಾಗಿ. ನಿಮಗೆ ಬ್ಯಾಳೆ ಗಟ್ಟಿ ಬೇಕಂದ್ರೆ ಗಟ್ಟಿ ಇಟ್ಕೋಬೋದು ರೀ, ಇಲ್ಲಕ್ಕ ತೆಳು ಬೇಕಂದ್ರೆ ತೆಳು ಮಾಡಿರಿ. ನಾನು ನಡಬಂದೆ ಮಾಡತ್ತೇನೆ, ಇತ್ತ ತೆಳುನೂ ಅಲ್ಲ ಇತ್ತ ಗಟ್ಟಿನೂ ಅಲ್ಲ, ನಡಬಂದಿನ ಮಾಡಾಕತ್ತೀನಿ ನೋಡ್ರಿ ನಾನು. ಇಷ್ಟು ಗಟ್ಟಿ ಆದ್ರೆ ಸಾಕು ರೀ. ಪೂರ್ತಿ ನಿಗಡಿ ನೀರಾದರೂ ಅಷ್ಟೊಂದು ಕರೆಕ್ಟಾಗಿ ಆಗಂಗಿಲ್ಲ ಅದು. ಸ್ವಲ್ಪ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ನೋಡ್ರಿ. ಉಪ್ಪು ಹಾಕಿ ಇನ್ನೊಮ್ಮೆ ಕೊತ್ತಂಬರಿ ಹಾಕೊಂಡ್ರಿ, ಕೊತ್ತಂಬರಿ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡೋಣ್ರಿ ಅದನ್ನು. ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿದ್ವಪ್ಪ ಅಂದ್ರೆ ಸಾರು ರೆಡಿ ಆದಂಗೆ ನಮ್ಮದು. ಸ್ವಲ್ಪ ಈಗ MTR ಮಸಾಲೆ ಹಾಕಾಕತ್ತೀನಿ ನೋಡ್ರಿ ನಾನು ಸಾರಿಗೆ. MTR ಮಸಾಲೆ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡೋಣ್ರಿ. ಮಿಕ್ಸ್ ಆಗಲ್ದ, ಮಿಕ್ಸ್ ಆಗಿ ಸ್ವಲ್ಪ ಕುದಿ ಮಟ ಅಂದ್ರೆ ಈಗ ಅಕ್ಕಿ ಹಾಕಾಕತ್ತೀನಿ ನೋಡ್ರಿ ನಾನು. ಒಂದು 2 ಗ್ಲಾಸ್ನಷ್ಟು ಅಕ್ಕಿ ಹಾಕಾಕತ್ತೀನಿ ರೀ ನಾನು. ಪುನಃ ಅಕ್ಕಿ ಈಗ 2 ಸರಿಗೆ ತೊಳ್ಕೊಂಡ್ರಿ. 2 ಸರಿಗೆ ತೊಳ್ಕೊಂಡು ಆದ್ಮೇಲೆ ನೀರು ತೆಗೆದು ಮೂರನೇ ಸಲ ನೀರು ಹಾಕಾಕತ್ತೀನಿ ನೋಡ್ರಿ ನಾನು. ಅನ್ನಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ನೋಡ್ಕೊಂಡು ಹಾಕಿ ಸ್ವಲ್ಪ ಈಗ ನಾನು ಉಪ್ಪು ಹಾಕಿದೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಳ ಮುಚ್ಚಿ ಒಂದು 3 ಸೀಟಿ ತೊಗೊಂಡ್ರೆ ಅನ್ನದ್ದು. ಅಷ್ಟಾಗಲಿ ಈಗ ಸಾರು ಕುದಿಯಾಕತ್ತೈತೆ ನೋಡ್ರಿ. ಈಗ ಸಾರು ಕುದಿ ಹಿಡ್ದೈತ್ರಿ, ಸಾರು ರೆಡಿ ಆದಂಗೆ ಈಗ ಸಾರು ಇಳಿಸೋಣ್ರಿ. ಈಗ ಸಾರು ಇಳಿಸಿ ಈಗ ಅನ್ನಕ್ಕೆ ಇಟ್ಟೇನು ನೋಡ್ರಿ. ಅನ್ನ ಆಗ್ಬಿಡ್ದ ಈಗ ಸ್ವಲ್ಪ ಜವಾರಿ ದೊಡ್ಡ ಮೆಣ್ಸಿನ್ಕಾಯಿ ಇದ್ದು ರೀ. ಅವ ಜವಾರಿ ದೊಡ್ಡ ಮೆಣ್ಸಿನ್ಕಾಯಿದಿಂದ ಪಲ್ಯ ಮಾಡಿದ್ರೆ ನಡಿತೈತೆ. ನಾನು ಪಲ್ಯ ಮಾಡಕತ್ತಿಲ್ಲ, ಆಟಗಾರ ಅಂತೇಳಿ ಮಾಡತ್ತೀನಿ. ಪಲ್ಯದಕ್ಕಿಂತ ಈ ಖಾರ ಭಾಳ ಇಷ್ಟಪಡ್ತಾರೆ ನನ್ನ ಮಕ್ಳು. ಈಗ ಅವನ ಹಸಿಮೆಣ್ಸಿನ್ಕಾಯಿ ದೊಡ್ಡ ಮೆಣ್ಸಿನ್ಕಾಯಿನ ತೊಳ್ಯಾಕತ್ತೀನಿ ನೋಡ್ರಿ ನಾನು. ಒಂದು ಪಾವು ಕೆಜಿ ಅಷ್ಟು ಅದಾವ್ರಿ ಇವ. ಸ್ವಲ್ಪ ತೊಳೆದು ಈಗ ಎತ್ತಿಡೋಣ್ರಿ ಅವನು. ಎತ್ತಿಟ್ಟಾದ್ಮೇಲೆ ಈಗ ಅವನ್ನೆಲ್ಲ ತುಂಬ ತೆಗೀನ್ರಿ. ತುಂಬ ತೆಗೆದು ಅವನೇನು ಸಣ್ಣಗೆ ಏನು ಕಟ್ ಮಾಡಕ್ಕೆ ಹೋಗ್ಬೇಡ್ರಿ. ಎರಡರಾಗ ಒಂದ್ರಾಗ ಎರಡು ಹೋಳು ಮಾಡಿಬಿಡ್ರಿ ಇಷ್ಟ. ಈಗ ನೋಡಿರಿ ಬೀಜ ಅದು ಎಲ್ಲ ತಿಕ್ಕೊಂಡೇನ್ರಲ್ಲ, ನನ್ನ ಬೀಜ ಇದ್ರೆ ನಡಿತೈತೆ, ಅಂದ್ರೆ ಖಾರ ಜಾಸ್ತಿ ಆಕತ್ತಲ್ಲ ರೀ. ಹಿಂಗಾಗಿ ಬೀಜ ತಿಕ್ಕೊಂಡು ಹುರಿಯತನ. ಈಗ ಅನ್ನನೂ ಆಗೈತ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕಿ ಹುರಿನ್ರಿ. ಹಂಗೆ ಹುರಿದ್ರೆ ಕಾಟ ಆಕೈತ್ರಿ ಇದು. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಈಗ ಟಮಾಟೆ ಹಣ್ಣು ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ಹುರಿದಾದ್ಮೇಲೆ ಒಂದು ಟಮಾಟೆ ಹಣ್ಣು ಕಟ್ ಮಾಡಿ ಅದನ್ನು ಸ್ವಲ್ಪ ಅದ್ರಾಗ ನಾವು ಹುರೀನ್ರಿ. ಈಗ ಹುರಿದಾದ್ಮೇಲೆ ಮಿಕ್ಸಿ ಮಾಡ್ಕೊಂಡ್ರಿ. ಈಗ ಅಬಡ್ ಜಬಡ್ ಅಂತಾರಲ್ಲ ರೀ, ಹಂಗೆ ಮಿಕ್ಸಿ ಮಾಡ್ಕೋಬೇಕ್ರಿ ಸ್ವಲ್ಪ. ಈಗ ಅದಕ್ಕೆ ಶೇಂಗಾ ಕಾಳು ಹಾಕಾಕತ್ತೀನಿ ನೋಡಿರಿ. ಶೇಂಗಾ ಕಾಳು, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಹಾಕಾಕತ್ತೀನಿ ನೋಡಿರಿ. ಕೊತ್ತಂಬರಿ ಹಾಕಿ ಸ್ವಲ್ಪ ಅಗಚಗಳು ಅಂತಾರಲ್ಲ ರೀ, ಹಂಗೆ ಈಗ ಮಿಕ್ಸಿ ಮಾಡ್ಕೊಂಬಂದೇನು. ಪೂರ್ತಿ ಸಣ್ಣ ಮಾಡಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಹಿಂಗೆ ಅಗಚಗಳಿದ್ರೆ ಸಾಕು. ಈಗ ದೊಡ್ಡ ಮೆಣ್ಸಿನ್ಕಾಯಿ ಹುರ್ಕೊಂಡದ್ದು ಕಡಾವ್ಯಾಗ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕೊಂಡ್ರಿ. ಈಗ ಸ್ವಲ್ಪ ಜೀರಿಗೆ ಹಾಕಿದೆ ನೋಡಿರಿ. ಸಾಸಿವೆ ಏನು ಬೇಡ, ಜೀರಿಗೆ ಅಷ್ಟು ಹಾಕಿದ್ದೇನೆ ರೀ. ಜೀರಿಗೆ ಹಾಕಿದ ಆದ್ಮೇಲೆ ಈಗ ಉಳ್ಳಿಗಡ್ಡೆ ಹಾಕಾಕತ್ತೀನಿ ನೋಡಿರಿ. ಸಣ್ಣಗೆ ಕಟ್ ಮಾಡಿದ್ದು ಉಳ್ಳಿಗಡ್ಡೆ ಹಾಕಿ ಉಳ್ಳಿಗಡ್ಡೆ ಸ್ವಲ್ಪ ಫ್ರೈ ಮಾಡೋಣ ರೀ. ಪೂರ್ತಿ ಕೆಂಪಗಾಗುವವರೆಗೂ ಏನು ಫ್ರೈ ಮಾಡೋದು ಬೇಡ್ರಿ ಅವನ್ನ, ಸ್ವಲ್ಪ ಬಾಯಾಗ ನಡ್ನಡ್ಕ ಸಿಗಬೇಕ್ರವ. ಹೀಗಾಗಿ ನಡು ಮಧ್ಯಾಹ್ನ ಫ್ರೈ ಮಾಡೋಣ ರೀ. ಈಗ ಸ್ವಲ್ಪ ಕರಿಬೇವು ಹಾಕಾಕತ್ತೀನಿ ನೋಡಿರಿ. ಕರಿಬೇವನ್ನು ಸ್ವಲ್ಪ ಫ್ರೈ ಆದಿಂದ ಮಿಕ್ಸಿ ಏನು ಮಾಡಿ ಇಟ್ಕೊಂಡಿದ್ದಿರಲ್ಲ, ಆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದು ದೊಡ್ಡ ಮೆಣ್ಸಿನ್ಕಾಯಿ ಖಾರ ಈಗ ಅದ್ರಾಗ ಎಣ್ಣೆಯಾಗ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಈಗ ಸ್ವಲ್ಪ ನೀರಿನ ಅಂಶ ಇರ್ತೈತಲ್ಲ ಟಮಾಟೆ ಹಣ್ಣಿಂದದು, ಆ ನೀರಿನ ಅಂಶ ಹೋಗುವವರೆಗೂ ರೀ ಸ್ವಲ್ಪ ಫ್ರೈ ಮಾಡೋಣ ರೀ. ಈಗ ಖಾರ ರೆಡಿ ಆಗೈತೆ ರೀ. ಈಗ ರೊಟ್ಟಿ ಮಾಡಕ್ಕಂತೇಳಿ ಹಿಟ್ಟಿನ ನೀರು ಇಟ್ಟಿದ್ದೆ ರೀ. ಹಿಟ್ಟು ನೀರು ಕುದಿಯಾಕತ್ತಾವ ನೋಡಿರಿ. ಈಗ ನಮ್ಗೆ ಜೋಳದ ರೊಟ್ಟಿ ಅಂತ ಬೇಕೇ ಬೇಕಾರೆ ನಮಗೆ ಎರಡು ಟೈಮ್ ರೊಟ್ಟಿ ಬೇಕಾರೆ ನಮ್ಗೆ. ಚಪಾತಿ ಅಷ್ಟೊಂದು ಹೆಚ್ಚಿಗೆ ಏನು ತಿನ್ನಂಗಿಲ್ಲ, ಮಾಡ್ತೀವಿ ರೀ ಚಪಾತಿ, ಇಲ್ಲ ಅನ್ನಂಗಿಲ್ಲ, ಅಷ್ಟು ಜಾಸ್ತಿ ಏನು ಮಾಡೋಂಗಿಲ್ಲ. ನಮಗೆ ಮನ್ಯಾಗ ರೊಟ್ಟಿ ಬೇಕೇ ಬೇಕು ರೀ. ಈಗ ಎರಡು ಹೊತ್ತಿಗೆ ಆಗುವಷ್ಟು ಒಮ್ಮೆ ಹಿಟ್ಟು ಹಾಕಾಕತ್ತೀನಿ ನೋಡ್ರಿ ನಾನು. ಹಿಟ್ಟು ಹಾಕಿ ನೀರು ಕುದಿಯಾಕತ್ತಿದ್ರಲ್ಲ, ಅವ ನೀರನ್ನು ಈಗ ಹಿಟ್ಟಿನ ನೀರು ಹಾಕಿ ಒಂದು ಚಮಚದಿಂದ ರೀ ಹಿಂಗೆ ಮಾಡ್ಕೋಬೇಕ್ರಿ ಅದನ್ನು. ಹಿಟ್ಟು ಸುಡ್ತಿರ್ತೈತೆ ರೀ ನೀರು, ಯಾಕಂದ್ರೆ ಸುಡು ಸುಡು ಕುದಿ ಕುದಿ ನೀರು ಹಾಕಿರ್ತಾರಲ್ಲ, ಹಿಂಗಾಗಿ ಸುಡ್ತಿರ್ತೈತಿ. ಸ್ವಲ್ಪ ನೋಡ್ಕೊಂಡು ನಾದ್ಕೋಬೇಕ್ರಿ. ಯಾರು ಹೊಸ್ದಾಗಿ ರೊಟ್ಟಿ ಮಾಡೋಕೆ ಕಲ್ಕೋತಿರ್ತಾರಲ್ಲ ಅವರು ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಅದು ನೀರಾಗ ಮೊದಲು ನಾದ್ಕೋಬೇಕ್ರಿ. ಆಮೇಲೆ ಸ್ವಲ್ಪ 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 ನೀರು ಹಚ್ಚಿ ಹಚ್ಚಿ ನಾವು ರೊಟ್ಟಿ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ನಿಮಗೆ ಎಷ್ಟು ದೊಡ್ಡ ರೊಟ್ಟಿ ಬೇಕಲ್ಲ ಅಷ್ಟು ನೋಡ್ಕೊಂಡು ರೊಟ್ಟಿ ಮಾಡಿರಿ. ತೆವಿ ಕಾಸಕ್ಕೆ ಇಟ್ಟಿದ್ದೆ ನಾನು, ತೆವಿನೂ ಕಾದೈತ್ರಿ. ಈಗ ರೊಟ್ಟಿ ಮಾಡಿ ಮಾಡಿ ಈಗ ರೊಟ್ಟಿ ಹಾಕಾಕತ್ತೀನಿ ನೋಡಿರಿ ನಾನು. ಈಗೇನು ನೀರ ಒಳಗೆ ಏನೋ ಒಂದು ಅರ್ವಿ ಇಟ್ಕೊಂಡಿರ್ತಲ್ಲ, ಅದು ಅರ್ವಿಲಿನ ಮ್ಯಾಲೆ ನೀರು ಹಚ್ಬೇಕು ರೀ. ಸ್ವಲ್ಪ ನೀರು ಹಚ್ಬೇಕು, ಭಾಳ ಏನು ಹಚ್ಚುವಂಗಿಲ್ಲ. ಈಗ ಹಂಗೆ ಮಾಡ್ಕ್ಯಾರ ರೊಟ್ಟಿ ಎಲ್ಲ ನಾನು ಬೇಯಿಸ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಅರ್ವಿ ಹಚ್ಚಿ ಹೆಚ್ಚಿನೂ ಹತ್ತಿಕ್ಕಿ ಹತ್ತಿಕ್ಕಿ ರೊಟ್ಟಿ ಬೇಯಿಸ್ತಿರ್ತಾರೆ. ನನಗೆ ಹಂಗೆ ಬೇಯಿಸಿ ರೂಢ ಇಲ್ಲ, ಹಿಂಗೆ ಕೈಲೇನ ಬೇಯಿಸಿ ರೂಢ ಐತ್ರಿ ನನಗೆ. ಈ ಸ್ವಲ್ಪ ಕೈಲೇನ ಹಿಂಗೆ ಹತ್ತಿ ಹತ್ತಿಕ್ಕಿ ಎರಡು ಬದಿನೂ ಬೇಯಿಸ್ಕೋಬೇಕು ರೀ ಅದನ್ನು ರೊಟ್ಟಿ. ಒಮ್ಮೆ ಹಂಚು ಕಾಯ್ತಪ್ಪ ಅಂದ್ರೆ ಪಟ್ ಪಟ್ ರೊಟ್ಟಿ ಮಾಡ್ಕ್ಯಾರ ಪಟ್ ಪಟ್ ಹಾಕಿದ್ವಿ ಅಂದ್ರೆ ಒಂದು 15-20 ನಿಮಿಷದಾಗ ರೀ ಎರಡು ಹೊತ್ತಕ್ಕೆ ಆಗುವಷ್ಟು ರೊಟ್ಟಿ ರೆಡಿಯಾಗಿ ಬಿಡ್ತಾವ್ರಿ ನಮ್ಮವ. ನಿಮ್ಗೆ ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೋಬೇಕು, ತೆಳು ಬೇಕಾದ್ರೆ ತೆಳು ಮಾಡ್ಕೋಬೋದು ರೀ. ನಮಗೆ ಮನ್ಯಾಗ ತೆಳುವ ಬೇಕು ರೊಟ್ಟಿ. ಹಿಂಗೆ ನಾನು ತೆಳುವನ ಬಡಿಯಾಕತ್ತೀನಿ ರೀ.
ಇಂಥವು ಎರಡು ರೊಟ್ಟಿ ತಿಂದ ಮ್ಯಾಲೆ ಸ್ವಲ್ಪ ಅನ್ನ ಊಟ ಮಾಡಿದ್ವಿ ಅಂದ್ರೆ ಗಟ್ಟಿ ಆಗಿಬಿಡ್ತೇವೆ. ಮುಂಜಾನೆ ನಮಗೆ ನಾಷ್ಟ ಬೇಕು ಬೇಕು, ಬ್ಯಾಡ ಬ್ಯಾಡ್ರಿ. 11-12 ಗಂಟೆ ಸುಮಾರು ಎರಡು ರೊಟ್ಟಿ ತಿಂದು ಸ್ವಲ್ಪ ಅನ್ನ ಊಟ ಮಾಡಿ ಊಟ ಮುಗೀತು ನಮ್ದು. ನೋಡಿರಿ ರೊಟ್ಟಿ ಎಷ್ಟು ಮೆತ್ತಗೆ ಎಷ್ಟು ಇದಾಗಿ ಬಂದಾವ. ನೀವು ಬೇಕಾದಷ್ಟು ಇದು ಮಾಡಿದ್ರೆ ರೊಟ್ಟಿ ಮೆತ್ತಗೆ ಬಂದಿರ್ತಾವೆ. ನಮ್ದು ರೊಟ್ಟಿದ ಮುಗೀತು ನೋಡಿರಿ ಇವತ್ತಿನ ಅಡುಗೆದ. ಮತ್ತು ಮುಂದಿನ ಅಡುಗೆ ಒಳಗೆ ಮತ್ತೆ ಸಿಗ್ತೇನೆ ರೀ. ನಮಸ್ಕಾರ.